ದಾಂಪತ್ಯ ಜೀವನಕ್ಕೆ ಬೇಕಾಗಿರ್ತಕ್ಕಂಥದ್ದು ಹೊಂದಾಣಿಕೆ ಅದಕ್ಕಿಂತ ಮತ್ತೇನಿದೆ ಬೇರೆ ಏನಿಲ್ಲ ಆ ಹೊಂದಾಣಿಕೆಗೆ ನಮ್ಮ ಡುಂಡಿರಾಜು ದಾಂಪತ್ಯದ ನಡುವೆ ಹೊಂದಿಕೆ ಒಂದೇ ಹೊದಿಕೆ ಸೊನ್ನೆ ಇಲ್ಲ ಅದಕ್ಕೆ ಚಳಿ ತುಂಬಾ ಚಳಿ ಹೊದಿಯಲಿಕ್ಕಿಲ್ಲ ಕಂಬಳಿ ಬಾರೆ ಮಡದಿ ನೀನೇ ಕಂಬಳಿ ಕಂಬಳಿ ಆದ್ರೆ ಅದನ್ನ ನಮ್ ದೊರೆ ಹತ್ರ ನಾವು ಅದೇ ಹೇಳ್ತೀನಿ ನಮ್ಮ ದೊರೆ ಹತ್ರ ತಮಾಷೆ ಮಾಡ್ತಿರ್ತೀನಿ ಪ್ರಕೃತಿಯಲ್ಲಿ ಕಂಬಳಿ ಹುಳುಗಳು ಚಿಟ್ಟೆಗಳಾಗುತ್ತವೆ ಪ್ರಕೃತಿಯಲ್ಲಿ ಕಂಬಳಿ ಹುಳುಗಳು ಚಿಟ್ಟೆಗಳಾಗುತ್ತವೆ ಈ ಸಂಸಾರ ಲೋಕದಲ್ಲಿ ಚಿಟ್ಟೆಗಳು ಕಂಬಳಿ ಹುಳುಗಳಾಗುತ್ತವೆ ಕರೆಕ್ಟ್ ನಾವು ಲೌಕಿಕ ಮತ್ತು ಪಾರಮಾರ್ಥಿಕ ಎರಡರ ಸಮನ್ವಯಕ್ಕೆ ಇರಬೇಕು ಅದಕ್ಕೆ ನಮ್ಮ ಡಿ ವಿ ಜಿ ಅವರು ಬಹಳ ಸೊಗಸಾಗಿ ಮುಂಕುತಿಮ್ಮನ ಕಗ್ಗದಲ್ಲಿ ಅವತ್ತೇ ಕೊಟ್ಕೋತರು ಹೊಸ ಚಿಗರು ಹೊಸ ಚಿಗರು ಹಳೆ ಬೇರು ಕೂಡಿದರೆ ಮರ ಸೊಬಗು ಹೊಸ ಯುಕ್ತಿ ಹಳೆ ತತ್ವ ಒಡಗೂಡಿ ಧರ್ಮ ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೈ ಜಸವು ಜನಜೀವನಕ್ಕೆ ಮುಂಕುತಿಮ್ಮ ಅದಕ್ಕೆ ಒಂದು ಏನು ನೀವು ಕಟ್ವಾಡ್ಸ್ ಅಂತ ಕರಿತೀರಿ ಆ ಥರದಲ್ಲಿ ದೇವಸ್ಥಾನದಲ್ಲಿ ತಂದೆ ತಾಯಿಗಳು ಮಕ್ಕಳಿಗೆ ಏನು ಕೊಟ್ಟಿದ್ದಾರೆ ಏನು ಕೊಟ್ಟಿದ್ದಾರೆ ತಂದೆ ತಾಯಿಗಳು ಮಕ್ಕಳಿಗೆ ಸುಂದರವಾದ ರೂಪ ಕೊಟ್ಟಿದ್ದಾರೆ ಅದು ತಂದೆ ತಾಯಿಗಳು ಕೊಟ್ಟ ಕಾಣಿಕೆ ತಂದೆ ತಾಯಿಗಳಿಗೆ ಮಕ್ಕಳೇನು ಕೊಡಬೇಕು ಅಂದರೆ ಏನೇನೋ ಹೇಳ್ಕೊಂಬರ್ತಾರೆ ಏನೂ ಕೊಡಬೇಕು ಅವ್ರ ಮುಂದೆ ಸುಂದರವಾದ ಬದುಕು ನಡೆಸಿ ಅದೇ ದೊಡ್ಡ ಕಾಣಿಕೆ ಅದಕ್ಕೆ ಅಲ್ಲಿ ಬರದೆ ಜನ್ನು ಅಂತ ರಾಘವೇಂದ್ರ ಜಿನ್ನು ಅವ್ರು ಹೇಳಿದ್ರಿಂದ ತಗೊಂಡು ಬರದೆ ತಂದೆ ತಾಯಿಗಳು ಮಕ್ಕಳಿಗೆ ಬುದ್ಧಿಗೆ ಹೆಡ್ಡು ಕೊಟ್ಟಿದ್ದಾರೆ ಹೊಟ್ಟೆಗೆ ಫುಡ್ ಕೊಟ್ಟಿದ್ದಾರೆ ದೇಹಕ್ಕೆ ಬ್ಲಡ್ ಕೊಟ್ಟಿದ್ದಾರೆ ಎಜುಕೇಷನ್ಗೆ ದುಡ್ಡು ಕೊಟ್ಟಿದ್ದಾರೆ ಮನೆಯನ್ನು ಶೆಡ್ ಕೊಟ್ಟಿದ್ದಾರೆ ಬಿದ್ಕೊಳ್ಳೋದಿಕ್ಕೆ ಬೆಡ್ ಕೊಟ್ಟಿದ್ದಾರೆ ತಿನ್ನೋದಕ್ಕೆ ಬ್ರೆಡ್ ಕೊಟ್ಟಿದ್ದಾರೆ ಇಷ್ಟಪಟ್ಟು ಹುಡುಗ ಹುಡುಗಿಯರನ್ನ ಕಣ್ಣು ಹೊಡೆದ್ರೆ ಗುಡ್ ಕೊಟ್ಟು ಲಡ್ಡು ಕೊಟ್ಟಿದ್ದಾರೆ ಗೆಟಪ್ ಕೊಟ್ಟ ತಂದೆ ತಾಯಿಗಳನ್ನ ಗೆಟಪ್ ಆಗಿದ್ದಾಗ ಗೆಟಪ್ ಆಗಿ ನೋಡ್ಕೊಳ್ಬೇಕು ಹೊರತು ಗೆಟೌಟ್ ಕಮಪ್ ಪನ್ನಿ ಸಮಪ್ ಪನ್ನಿ ಬಕಪ್ ಪನ್ನಿ ಪಿಕಪ್ ಅನ್ನಿ ಫಾಲೋ ಮಾಡಿ ಫಾಲೋ ಅಪ್ ಮಾಡ್ತಾರೆ ಅಷ್ಟು ಮಾಡಿದರೆ ಬೇಕಾದಷ್ಟು ಆಯ್ತಪ್ಪ ಪ್ರೀತಿ ಅನೌನ್ಸ್ಮೆಂಟು ನಿಶ್ಚಿತಾರ್ಥ ಅಗ್ರಿಮೆಂಟು ಮದುವೆ ಅಡ್ಜಸ್ಟ್ಮೆಂಟು ಸಂಸಾರ ಅಟ್ಯಾಚ್ಮೆಂಟು ಮಕ್ಕಳು ಮರ್ಯಾದ್ಮೇಲೆ ಡಿಟ್ಯಾಚ್ಮೆಂಟಲ್ಲಿರಿ ಅಪಾರ್ಟ್ಮೆಂಟ್ ಸೌಖ್ಯವಾಗಿರುತ್ತೆ ಶುಕ್ಲಾಂ ಭರಧರಂ ವಿಷ್ಣಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯೇ ಸರ್ವ ವಿಘ್ನೋಪಶಾಂತೆಯೇ ಲೌಕಿಕಾರ್ಥದಲ್ಲಿ ತಗೊಂಡು ಪಾರಮಾರ್ಥಿಕ ಹತ್ರ ಹೋಗೋದಲ್ಲ ಶುಕ್ಲಾ ಅಂದರೆ ಕಾಫಿ ಪುಡಿ ಅಂಬರ ಅಂದರೆ ಫಿಲ್ಟ್ರು ವಿಷ್ಣು ಅಂದರೆ ಬೆಳ್ಳಿಗೆ ಇರುತ್ತಲ್ಲ ಹಾಲು ಸೇರಿದ್ರೆ ಲೋಟದಲ್ಲಿ ಬಂದದ್ದು ಬಣ್ಣ ಯಾವುದು ಚಾಕ್ಲೇಟ್ ಕಲರ್ ಶಶಿವರ್ಣ ಪ್ರಸನ್ನ ಒಳ್ಳೆ ಮನಸ್ಸು ಚತುರ್ಭುಜ ಗಂಡಂದಿ ಕೈ ಹೆಂಡಿತಿದ್ದು ಎರಡು ಕೈ ನಾಲ್ಕು ವದನ ತುಟಿ ಧ್ಯ ಒಳಗೆ ಬಿಜ್ಬಿಟ್ರೆ ಅಲ್ಲೇ ಲಾಲ್ಬಾಗ್ ಅದು ಸರ್ವ ವಿಘ್ನೋಪ ಶಾಂತಿ ಆ ಆಮೇಲೆ ಕಬ್ಬನ್ ಪಾರ್ಕ್ ಎದ್ದಾಗ ರಾತ್ರಿ ಮಲಗುವ ಮುನ್ನ ನೆನೆ ಮೊದಲು ಪಾಳಿಗೆ ಬೆಳಕ ತಂದವರ ಅವರಿತ್ತದೂ ನಿತ್ಯ ಪಯಣವು ನಮದು ನಮಿಸೋಣ ಚರಣಕ್ಕೆ ಮುದ್ದುರ ಯಾವ ನೋಡಿದ್ರು ನನಗೆ ಕವನ ನನ್ ಕವನ ಪ್ರಿಯ